Lavanya darling, come fast.
ನಡೀರಿ, ಇಬ್ರು ಓಡ್ ಹೋಗೋಣ, ಹಾಯಾಗಿರೋಣ.
ನಡಿ ಲಾವಣ್ಯ, ಹಾಯಾಗಿ ಒಂದು ಇಂಪಾದ ಗೀತೆ.
ಹೌದಾ?
ಹೌದು.
ಹಾ, ಆಗ್ಲಿ.
ಈ ಸಂಗಮ ನಮಗೆಂದೂ ಸಂಭ್ರಮ.
ಸುಂದರ ಲೋಕದಿ ಆಗಸದಲ್ಲಿ ನೀನೇ ಅನುಪಮ.
ನೀನೇ ಸಂಗಮ ಸಂಗಮ. ಈ ಸಂಗಮ ನಮಗೆಂದೂ ಸಂಭ್ರಮ. ಈ ಸಂಗಮ ನಮಗೆಂದೂ ಸಂಭ್ರಮ. ಸುಂದರ ಲೋಕದಿ ಆಗಸದಲ್ಲಿ ನೀನೇ ಅನುಪಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ನೀನೇ ಸಂಗಮ ಸಂಗಮ ಸಂಗಮ.
ಈ ಸಂಗಮ ನಮಗಿಂದು ನಮವ, ಈ ಸಂಗಮ ನಮಗಿಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ.
ಹಾ ರಜಾ ಹೊಡೋಣ ಅಂತೀರಾ? ಏನ್ ಮಾಡೋಣ?
ಲಕ್ಷ್ಮಿ ನಡೆ, ನಿನ್ನ ಗಂಡ ಬರೋ ಹೊತ್ತಾಯ್ತು, ನಡೆ.
ಮನೋಹರ, ಇದೇನು ನನ್ನ ಹೆಂಡತಿಯನ್ನು ಈ ರೀತಿ? ಛೇ, ತಂಗಿ ಎಂಬ ಪ್ರೇಮವೋ ಇಲ್ಲ ಸುಳ್ಳು ಎಂಬ ಹೇಸಿತನವೋ?
ಶಶಿಧರ, ನಿನ್ನ ಹೆಂಡತಿಯ ಕೈ ಹಿಡಿದಿದ್ದಕ್ಕೆ ನಿನಗೆ ಎಷ್ಟು ಉರಿತಲ್ಲ, ನೀನು ನನ್ನ ಮನೆತನವನ್ನು ಎಷ್ಟು ಸರ್ವನಾಶ ಮಾಡಿದೆ ಗೊತ್ತಲ್ಲ. ಅದಕ್ಕೆ ಇದರ ಪಶ್ಚಾತ್ತಾಪ ನಿನ್ನ ಹೆಂಡತಿಯನ್ನು ಕರ್ಕೊಂಡು ಹೊರಟಿದ್ದೇನೆ. ಅವಳು ನಿನ್ನ ಹೆಂಡತಿಯಲ್ಲ, ನನ್ನ ಮುದ್ದಿನ ತಂಗಿಯೂ ಕೂಡ ಅಲ್ಲ, ನನ್ನ ಸೂಳೆ.
ಏ ಮನೋಹರ, ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
<laughs> ಲೇ ಶಶಿಧರ, ನನ್ನ ಕೈಲೇ ಏನೋ ಕೆಲಸ ಆಗಲಕ್ಕೆ ಕಾಣ್ತು, ಅದಕ್ಕಾಗಿ ನೀನು ನನ್ನ ಕಣ್ಣಿಗೆ ಬಿದ್ದೆ. ಈ ವಸ್ತುವನ್ನು ಹಿಡಿದ್ರೆ ಅವರ ಮನೆತನ ಸರ್ವನಾಶವಾಗುತ್ತದೆ ಎಂದು ತಿಳಿದು ಈ ಲಾವಣ್ಯ ನನ್ನ ತಂಗಿ ಎಂದು ಸುಳ್ಳು ಹೇಳಿ ನಿನಗೆ ಮದುವೆ ಮಾಡಿ ನಿನ್ನ ಅಣ್ಣ ತಮ್ಮಂದಿರನ್ನು ದೂರ ಮಾಡಿದಿನಲ್ಲ, ನನ್ನ ಮನಸ್ಸಿಗೆ ಈಗ ನೆಮ್ಮದಿಯಾಗ್ತಾ ಇದೆ ಶಶಿಧರ.
ಮನೋಹರ, ನೀನು ಮಹಾ ಮೋಸಗಾರ. ಈ ಹೇಸಿ ಹೆಣ್ಣನ್ನು ನನಗೆ ಕಟ್ಟಿ ನನ್ನ ಮನೆತನವನ್ನೆಲ್ಲ ನಾಶ ಮಾಡಿದೆಯಲ್ಲೋ. ನನ್ನ ಅಣ್ಣಂದಿರಿಗೆ ಕೊಡಬಾರದ ಶಿಕ್ಷೆ ಕೊಟ್ಟೆ, ಧರ್ಮನನ್ನು ಜೈಲಿಗೆ ಕಳಿಸಿದೆ. ಅದು ಈ ಹೆಣ್ಣಿನ ಮಾತನ್ನು ಕೇಳಿ ನಿನ್ನನ್ನು ಹಾಗೆ ಬಿಡಬಾರ್ದು.
ಲೇ ಶಶಿಧರ, ಸುಮ್ನೆ ನಿಂತ್ಕೋ, ನಿನ್ನ ಕೈಲಿ ಅಷ್ಟೇ ಪಿಸ್ತೂಲ್ ಇಲ್ಲ, ಇದು ಇದೆ. ನಾನು ನಿನಗೆ ಮೋಸ ಮಾಡಿದಿನಲ್ಲ, ನೀನು ನಿನ್ನ ಹೆಂಡತಿ ಮಾತು ಯಾಕೆ ಕೇಳಿ ಕುಣಿಬೇಕಪ್ಪ? ಇಲ್ಲ ನಿನ್ನ ಅಣ್ಣನ ಮಾತು ಕೇಳ್ಬೇಕಲ್ಲ. ನನ್ನ ಹೆಂಡತಿ ನಿನ್ನ ನನ್ನ ಲವರ್ನ ನಿನ್ನ ಮನೆ ಮುರಿಲಕ್ಕೆಂದೇ ಕಳಿಸಿದ್ದೆ, ನೀನು ಅವಳ ಆಟ ಒಂದ್ ಸ್ವಲ್ಪ ನೋಡ್ಬೇಕಲ್ಲ. ಇಲ್ಲ ಹೆಂಡತಿ ಮಾತು ಕೇಳಿ ಅಣ್ಣ ತಮ್ಮನೆ ದೂರ ಮಾಡಿದೆಯಲ್ಲ. ಲೇ, ನೀ ಯಾವ ಬಿಕಾರಿ ಹೋಗ್ಲೇ, ಇದೇ ಅಷ್ಟೇ ಅಲ್ಲ, ಇನ್ನೂ ನಿನ್ನ ಮನೆತನ ಸರ್ವನಾಶ ಮಾಡ್ತೇನೆ.
ಹಲೋ ಇನ್ಸ್ಪೆಕ್ಟರ್ ಅವರೇ, ನೀವು ಮಾಡ್ತಾರೆ ತುಂಬಾ ತಪ್ಪು. ನೋಡಿ, ನಾನ್ ಯಾರು, ಎಲ್ಲಿಂದ ಬಂದಿದ್ದೀನಿ, ಯಾವುದು ಹಿಂದೆ ಮುಂದೆ ಯೋಚನೆ ಮಾಡ್ಲಿಲ್ಲ. ನೋಡಿದ ತಕ್ಷಣ ಮದುವೆ ಅಂದ ತಕ್ಷಣ ಗಪ್ಪನೆ ಮದುವೆನೇ ಆಗ್ಬಿಟ್ರಲ್ಲ.
ಲಾವಣ್ಯ ಹಾಗಾಗಿಲ್ಲ.
ಯೋಚನೆ ಮಾಡಬಾರ್ದ ಮದುವೆ ಆಗೋ ಮುಂಚೆ?
ಲಾವಣ್ಯ, ನಿನ್ನ ಸಿಂಗಾರ ನೋಡಿದ್ದಾನೆ, ನಿನ್ನ ಸಿಂಗಾರ.
ಯಾರು ಏನು ಮದುವೆ ಆಗಿ.
ಛೇ,
ಒಳ್ಳೆ ಹೆಣ್ಣು ಸಿಕ್ಕಿದೆಯಲ್ಲ, ಯಾವಾಗ ಇವಳನ್ನು ಮದುವೆ ಮಾಡ್ಕೊಂಡ್ರಂತಾನೆ.
ಹೇಸಿ ಹೆಣ್ಣು.
ಲೇ, ಅದನ್ನು ತಿಳ್ಕೊಂಡ್ ಮಾತ್ಕೊಳ್ಬೇಕಲೇ ಬಿಕಾರಿ. ಒಳ್ಳೆ ಹೆಣ್ಣಿದ್ರೆ ಸಾಲದು, ಒಳ್ಳೆ ಮನಸ್ಸಿರ್ಬೇಕು ಹೆಣ್ಣಿನಲ್ಲಿ.
ಏ, ನೀನು ಮಹಾ ಮೋಸ ಮಾಟಗಾರ್ತಿ ನೀನು. ಇಂಥ ಹೆಣ್ಣು ಈ ಭೂಮಿ ಮೇಲನೆ ಹುಟ್ಟಬಾರ್ದು, ಇನ್ನು ಮುಂದೆ ಕೂಡ ಹುಟ್ಟಬಾರ್ದು.
ಲೇ ಶಶಿಧರ, ಏಯ್ ಸುಮ್ನೆ ನಿಂತ್ಕೋ. ಯಾಕಂದ್ರೆ ನಿನ್ನ ಕೈಲಿರೋದು ಕಾನೂನು. ನಿನ್ನ ಇಂಚಿಂಚಾಗಿ ಹುಡುಕಿ ಚೆಕ್ ಮಾಡ್ತಾರೆ. ಇದು ಏನಿಲ್ಲ ಡಮ್ಮಿ. ಬಾಳ ಆದ್ರೆ ಆರ್ ತಿಂಗಳು, ಇಲ್ಲಾದ್ರೆ ಇಪ್ಪತ್ತು ದಿವಸ ಜೈಲು. ಬೇಲ್ ಮೇಲೆ ಬಂದೇ ಬರ್ತೀನಿ. ಸುಮ್ನೆ ಕಾನೂನು ಕೈಗೆ ತಗೊಂಡು ನಿನ್ ನೌಕರಿ ಕಳ್ಕೊಬೇಡ, ಜಾಗ ಖಾಲಿ ಮಾಡೋ.
ಏ ಮುತ್ತೋ ಬಾಯಿ, ನಮ್ಮ ಧರ್ಮವಂತರ ಮಣ್ತನವನ್ನೇ ನಾಶ ಮಾಡಿಬಿಟ್ರಲ್ಲೋ ಎರಡು ಮಂದಿ ಸೇರಿ. ನೀವು ಎರಡು ಮಂದಿ ಕೂಡ ಜೀವಂತವಾಗಿರ್ಬಾರ್ದು.
ಏಯ್, ನಿಮ್ಮ ಮನೆತನವನ್ನು ಬೆಂಕಿ ಹಚ್ಚಿ ಈಗ ನಾವು ಜಂಗ ಚಕ ಜಂಗ ಚಕ ಡ್ಯಾನ್ಸ್ ಮಾಡ್ತಾ ತಿಳಿವತ್ತಲ್ಲೇ. ಸುಮ್ನೆ ಹೊರಟೋಗೋ, ಇನ್ನೂ ಇದೆ. ಮೊದಲು ನಿನ್ನ ಅಣ್ಣ ತಮ್ಮಿಂದ್ರ ಎಲ್ಲಿದ್ದಾರೆ ಅದನ್ನ ತಿಳ್ಕೊಂಡ್ ಬರಕ್ ಹೋಗ.
ಬೇಡ ಬೇಡ.
ಆ ಕಡೆ ಮನೋಹರ.